ಇನ್ನು ಅಪ್ಪು ಅಭಿಮಾನಿಗಳು ಅಥವಾ ಅವ್ರೇನಾರು ಮಾಡಿದಾಗ ಇವ್ರು ಇಲ್ಲಿ ಸಿಟ್ಟು ಮಾಡ್ಕೊಳ್ಳೋದು ಅಥವಾ ಅವ್ರ ಜೊತೆ ಲ್ಯಾಂಬೋರ್ಗಿನಿ ಇದೆ, ನನ್ನ ಜೊತೆ ಇದೆ, ನಾನು ತಗೊಂಡಿದ್ದೀನಿ ಅನ್ನೋ ಥರ. ಆ್ಯಕ್ಚುಲಿ ಹಂಗೆ ನೋಡಿದ್ರೆ ಅಪ್ಪು ಸರ್ ಎಲ್ಲೂ ಕೂಡ ಫ್ಯಾನ್ ವಾರ್ ಆ ಥರ ಏನೂ ರಿಯಾಕ್ಟ್ ಮಾಡ್ತಿರ್ಲಿಲ್ಲ ಅವರು. ಬಟ್ ಇವ್ರು ಹಂಗೆ ಅವರು ಅವ್ರ ಫ್ಯಾನ್ಗಳೇ ಬರ್ತಾರೆ, ಇದರಲ್ಲಿ ಏನು ತಪ್ಪಿದೆ ಅನ್ನೋ ಅರ್ಥದಲ್ಲಿ ಇವರು ಕೂಡ ಕೆಲವು ಕಡೆ ಹೇಳಿಕೆಗಳು ಕೊಟ್ಟಿದ್ದಾರೆ. ಆ್ಯಂಡ್ ಅವ್ರ ಮನೇಲಿ ಇವತ್ತು ಕೂಡ ಮುತ್ತುರಾಜು ಪಾರ್ವತಮ್ಮ ಅಂತ ಮನೇಲಿ ಹೆಸರಿದೆ. ಇಷ್ಟೆಲ್ಲ ಮತ್ತೆ ಮನೆ ಕಟ್ಟೋ ಸಂದರ್ಭದಲ್ಲಿ ಹೆಲ್ಪ್ ಮಾಡಿದ್ದಾರೆ ಪಾರ್ವತಮ್ಮ ರಾಜ್ಕುಮಾರ್, ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ ಅಂತ ಕೇಳ್ಪಟ್ವಿ. ಸರಿ, ಇದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ ಯಾಕೆ ಅವ್ರು ದೊಡ್ಡ ಮನೆ ಅಂದ್ರೆ ಸ್ವಲ್ಪ ಸಿಟ್ಟು ಅವ್ರಿಗೆ ಅಂತ ಹೇಳಿ?
ಅದು ಅದು ಒಂದು ಒಂದು ಬೀಜ ಬಿಟ್ಟಿರೋ ಒಂದು ಘಟನೆ ನನಗೆ ನೆನಪಾಗುತ್ತೆ.
ಹ್ಮ್
ಆಗ ದರ್ಶನ್ ಇವ್ರ ಹತ್ರ, ಗೌರೀಶ್ ಶಂಕರ್ ಹತ್ರ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಅವರು, ಇದಲ್ಲ ಏನು ಲೈಟ್ ಬಾಯ್ ಅಲ್ಲ
ಹ್ಮ್ ಹ್ಮ್ ಇವರು ಲೈಟ್ ಬಾಯ್.
ದರ್ಶನ್, ಅವ್ರು ಲೈಟ್ ಬಾಯ್ ಅಲ್ಲ, ಅಲ್ಲಿ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡ್ತಾಯಿದ್ರು.
ಹಾಂ ಹ್ಮ್
ಸೊ ಪಾರ್ವತಮ್ಮನಿಗೆ ಭಾರಿ ಇಷ್ಟ ದರ್ಶನ್, ನಮ್ಮ ನಮ್ಮ ತೂಗುದೀಪ ಅಂಥೇಳಿ, ನಮ್ಮ ತೂಗುದೀಪ ಮಗ ತಾನೆ ಅದು ಅದು ಸೇರಿ ಮತ್ತು ಹುಡುಗನ ಕೆಲಸ ಇದೆಲ್ಲ ನೋಡ್ಕೊಂಡ್ಬಿಟ್ಟು ತುಂಬ ಇಷ್ಟ ಆಯಿತು.
ಹ್ಮ್ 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 ಹ್ಮ್
ಸೊ ಒಂದು ಅವರಿಗೆ ಅದು ದರ್ಶನಿಗೆ ಬೇಕಾಗಿ ಒಂದು ಕ್ಯಾ ಹೊಸ ಕ್ಯಾಮರಾ ತರಿಸಿದರು, ಅದು ಟ್ರೈನಿಂಗ್ ಇರ ನಡೀಲಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಸಂದರ್ಭದಲ್ಲಿ ದರ್ಶನಿಗೆ ಏನಾಯ್ತಂದರೆ, ಇದು ಅವ ಆತನ ಇಂಟೆನ್ಷನ್ ಇದ್ದಿದ್ದು ಒಂದು ಹೀರೋ ಆಗಬೇಕು ಅಂತ, ದೊಡ್ಡ ಹೀರೋ ಆಗಿ ಮೆರಿಬೇಕು ಅಂತೇಳಿ.
ಹೀರೋ ಆಗ್ಬೇಕು ಅಂತ. ಹಾಂ ಹ್ಮ್
ಬಟ್ ಪಾರ್ವತಮ್ಮನನ್ನು ಡೈವರ್ಟ್ ಮಾಡ್ತಾ ಇದ್ದಾರೆ, ಹೀರೋ ಆಗಲಿಕ್ಕೆ ಬಿಡಲ್ಲ, ಹೀರೋ ಆಗಲಿಕ್ಕೆ ಪುನೀತನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಈ ಸೂಕ್ಷ್ಮದಲ್ಲಿ ಅಲ್ಲಿ ಬೀಜ ಬಿತ್ತಿರೋದು ಈ ದ್ವೇಷದ ಅಥವಾ ಅದರ ವಿರುದ್ಧ ಯೋಚನೆ ಮಾಡಲಿಕ್ಕೆ ಕಾರಣ ಅದು ಘಟನೆ.
ಹ್ಮ್ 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 ಹಾಂ
ಅದು ನನ್ನನ್ನು ಸೈಡ್ ಲೈನ್ ಮಾಡಿಕೊಂಡು ಪುನೀತನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಪಾರ್ ಪಾರ್ವತಮ್ಮ ಹಾಗೆ ಅಲ್ಲ, ಈ ಹುಡುಗನಿಗೆ ಒಂದು ಜಾಬ್ ಆಗಲಿ, ಒಂದು ಒಳ್ಳೆ ಭವಿಷ್ಯ ಬರಲಿ ಅಂತೇಳಿ ಮಾಡಿದ ಪ್ರಾಮಾಣಿಕವಾದ ಕೆಲಸ ಮಾಡಿದ್ದಾರೆ ಅವರು.
ಹಾಗೆಲ್ಲ. ಹ್ಮ್ ಹ್ಮ್ ಕ್ಯಾಮ್ರಾ ತರಿಸಿದ್ದು.
ತರಿಸಿದ್ದು, ತರಿಸ್ತೇನೆ ಅಂತ ಹೇಳಿದ್ದು, ತರಿಸಿದ್ರು.
ಹ್ಮ್ ಹ್ಮ್
ಈತ ಕೆಲಸ ಮಾಡಲಿಕ್ಕೆ ಒಪ್ಪಿಲ್ಲ ಒಪ್ಪಿಲ್ಲ ಅದು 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 ನಮ್ಮ ಕಾರಣ ಮೂಲ.
ಮಾಡಿ ಒಪ್ಪಿಲ್ಲ, ಅದೇ ಸಿಟ್ಟು.
ಅದು ಯಾವುದಕ್ಕೊಂದು ಮೂಲ ಅಂತ ಇರುತ್ತಲ್ಲ, ಅಲ್ಲಿಂದ ಬೆಳೆದು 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 ಲ್ಯಾಂಬರ್ಗಿನವರೆಗೆ ಬಂದು ಮುಟ್ಟಿದೆ.
ಹಾಂ ಹಾಂ ಹೌದೌದು. ಹಾಂ ಹಾಂ ಹಾಂ
ಬೇಕಾಗೇ ಇರಲಿಲ್ಲ. ನೀನು ಈ ಲ್ಯಾಂಬರ್ಗಿಲ್ಲಿ ಬೇರೆ ಏನಾದ್ರು ಹೆಲಿಕಾಪ್ಟರ್ ಅಂದರೆ ಚಾರ್ಟರ್ಡ್ ಫ್ಲೈಟ್ ಏನೇ ತಗೊಂಡ್ರು ಕೂಡ ಪಾರ್ವತಮ್ಮ ಇದು ಇರ್ತಿದ್ರೆ ಅವ್ರು ಖುಷಿ ಪಡ್ತಾಯಿದ್ರು, ನನ್ನೊಂದೊಂದು ರೌಂಡ್ ಕರ್ಕೊಂಡು ಹೋಗು ಅಂತೇಳಿ ಹೇಳ್ತಾಯಿದ್ರು.
ಹಾಂ ಹೌದು. ಹ್ಮ್
ಅದೆಲ್ಲ ಒಳ್ಳೆ ಒಳ್ಳೆ ಹೃದಯದವರು.
ಹ್ಮ್
ಇಲ್ಲಿ ಕೆಟ್ಟ ಹೃದಯದವರು ದರ್ಶನ ಅಲ್ಲ, ದರ್ಶನ ಆ ಕಡೆ ಈ ಕಡೆ ಇರುವವರು,
ಹ್ಮ್ ಹ್ಮ್ ಹ್ಮ್
ಅವರಿಂದಾಗಿ ಕೆಡಿಸಿದ್ದು. ಒಂದು ವೇಳೆ ಸುದೀಪ್ ಸ್ನೇಹ ಮುಂದುವರಿತಿದ್ದರೆ ಈ ಘಟನೆ ನಡೀತಿರಲಿಲ್ಲ.
ಹ್ಮ್ ನಡೀತಿರ್ಲಿಲ್ಲ.
ಸ್ನೇಹ ಕೂಡ ವರ್ಕ್ ಆಗುತ್ತೆ.
ಹ್ಮ್
ಸ್ನೇಹ ಯಾರ ಹತ್ರ ನಾವು ಮಾಡ್ತೀವೋ ಅದು ರಿಫ್ಲೆಕ್ಟ್ ಆಗುತ್ತೆ ಲೈಫಲ್ಲಿ.
ಹ್ಮ್ ಹ್ಮ್
ಆತ ಕಂಟ್ರೋಲ್ ಮಾಡ್ತಿದ್ದ ಹಂಡ್ರೆಡ್ ಪರ್ಸೆಂಟ್.
ಮತ್ತೆ ಕೆಲವರು ಹೇಳ್ತಾರೆ ತುಂಬ ಒಳ್ಳೆ ಒಳ್ಳೆ ವ್ಯಕ್ತಿ, ಆದರೆ ಕುಡಿತ ಅನ್ನೋದನ್ನ ಬಿಟ್ಟರೆ ದರ್ಶನ್ ದರ್ಶನ್ ಅಂತ ಅದ್ಭುತ ವ್ಯಕ್ತಿ ಯಾರಿಲ್ಲ, ಕುಡಿದ್ರೆ ಆತನನ್ನ ಹಿಡಿಯೋದು ಕಷ್ಟ ಅಂತ ಹೇಳ್ತಾರೆ. ಹೌದಾ ಸರ್?
ಇಲ್ಲ, ಅದು ಒಬ್ಬೊಬ್ಬರ ನೇಚರ್.
ಹ್ಮ್ ಹ್ಮ್
ಕುಡಿದವರು ಯಾರಿದ್ದಾರೆ ಇಂಡಸ್ಟ್ರಿಯಲ್ಲಿ? ಎಲ್ಲ ಕುಡಿತಾರೆ. ಅವ್ರವ್ರಿಗೆ ಕುಡಿದ ಮೇಲೆ ಅವ್ರಿಗೆ ಜ್ಞಾನ ಇರ್ತದೆ, ಮನೆಗೆ ಹೋಗ್ಬೇಕು, ಮಲ್ಕೋಬೇಕು, ಅಥವಾ ಮನೇಲೇ ಕುಡಿತಾರೆ, ಅಥವಾ ಎಲ್ಲ ಬಾರದಲ್ಲೇ ಪಬ್ನಲ್ಲಿ ಎಲ್ಲೇ ಕುಡಿದ್ರು ಕೂಡ ನಾಳೆ ಏನು ಅಂತ ನೆನಪಿರ್ತದೆ.
ಹ್ಮ್ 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 ಹ್ಮ್
ಇವನಿಗೆ ನಾಳೆ ನೆನಪಿರಲ್ಲ. ನೆನಪು ಯಾಕೆ ಇರಲ್ಲ ಅಂದರೆ ಅಕ್ಕಪಕ್ಕದಲ್ಲಿ ಜೈಕಾರ ಹಾಕೋರಿದ್ದಾರೆ.
ಹ್ಮ್ ಹೌದು.
ಅವು ಅವರು ಕೂಡ ಕೋಟ್ಯಾಧಿಪತಿಗಳೇ, ಇನ್ನು ಸ್ನೇಹಿತರು ಯಾರು ಸ ಕಮ್ಮಿ ಏನಲ್ಲ, ಅವರು ಹೇಳೋದೇ ಫೈನಲ್.
ಹ್ಮ್. ಹೌದು. ಹ್ಮ್.
ಬಾ ಅಂತೇಳಿ ಹೇಳಿದರೆ ಕೂತ್ಕೊಂಡ್ಬಿಡ್ತಾರೆ, ಎಲ್ಲಿಗೆ ಏನು ಅಂತ ಕೇಳಲ್ಲ, ಸ್ಟ್ರೈಟ್ ಹೊರಟೇ ಬಿಡ್ತಾರೆ, ಎಲ್ಲಿಗೆ ಅಂತ ಗೊತ್ತಿರಲ್ಲ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ನೋಡಿದರೆ ಅಲ್ಲೇ ಫಾರ್ಮ್ ಹೌಸು ಮೈಸೂರಲ್ಲಿ, ಅಲ್ಲಿ ಏನು ಮಾಡಬಾರ್ದ ಕಾರ್ಬಾರು, ಎಂಜಾಯ್ಮೆಂಟ್, ಖುಷಿ ಪಡ್ತಾರೆ, ಜಾಲಿಯಾಗಿರ್ತಾರೆ.
ಹ್ಮ್. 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 ಹ್ಮ್.
ಅದೆಲ್ಲ ಖುಷಿ ಪಡುವಂಥದ್ದಲ್ಲ ಲೈಫಲ್ಲಿ. ಒಂದು ಬಿಡುವು ಸಿಕ್ಕಿದಾಗ ಹೋಗಿ ಸ್ನೇಹಿತರ ಜೊತೆ ಎಂಜಾಯ್ ಮಾಡೋದಂದರೆ ಅದು ಆತನ ಲೈಫಿನ ಪಾರ್ಟ್ ಅದು.
ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ಸರ್, ಎರಡು ಸಾವಿರದ ಹನ್ನೊಂದರಲ್ಲಿ ಗಂಡ ಹೆಂಡತಿ ಜಗಳ, ಅದು ರೀಸನ್ ಯಾಕೆ ಅನ್ನೋದು ಇನ್ನೂ ಕೂಡ ಅಷ್ಟೊಂದು ಯಾರಿಗೂ ಕೂಡ ಗೊತ್ತಿಲ್ಲ. ನಿಮಗೆ ಗೊತ್ತಿರುತ್ತೆ ಅಂತ ಅನ್ಸುತ್ತೆ, ಯಾಕೆ ಅವ್ರು ಅಷ್ಟೊಂದು ಆ ಮಟ್ಟಕ್ಕೆ ಕಿತ್ತಾಡ್ಕೊಂಡ್ರು ಅಂತ ಹೇಳಿ.
ಇಲ್ಲ, ಅದು ಕುಡ್ತಾನೆ, ಮತ್ತೆ ಕುಡ್ತಾನೆ.
ಹಾಂ.
ಅದು ಅದು ಕುಡಿಯೋ ಟೈಟ್ ಆಗಿಬಿಟ್ಟು ಹೆಂಡತಿ ಹತ್ರ ಮಾತಾಡ್ತಿರುವಾಗ ಯಾವುದೇ ಸೂಕ್ಷ್ಮ ವಿಷಯ ಬಂದರೂ ಕೂಡ ಏರ್ಬಿಡ್ತದೆ ತಲೆಗೆ.
ಹಾಂ. ಹ್ಮ್. ಹ್ಮ್.
ಅದಕ್ಕೆ ಬೇರೆ ಕಾರಣಗಳೇನು ಬೇಕಾಗಿಲ್ಲ.
ಹ್ಮ್, ಹ್ಮ್.
ಆಗ ಇಂಥ ಕಾರಣಗಳು ಇರಲಿಲ್ಲ.
ಹ್ಮ್.
ಈ ಗೌಡ್ರಾಗಲಿ ಇವರಾಗಲಿ ಬಂದಿರಲಿಲ್ಲ, ಅಪೇರ್ ಆಗಿರಲಿಲ್ಲ ಆ ಟೈಮ್ನಲ್ಲಿ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಹೊಡೆದ್ಬಿಟ್ರು.
ಹ್ಮ್.
ಹೊಡೆದಿದ್ದು ಅಂತಿಂತ ಹೊಡೆತಲ್ಲ, ನಾವು ನೋಡಿದ್ದೇವೆ, ಅಯ್ಯೋ ಕಿವಿ ಕಿತ್ತು ಹೋಗೋಂಗೆ ಹೊಡೆದ್ಬಿಟ್ಟಿದ್ದಾರೆ.
ಹ್ಮ್. ಹ್ಮ್.
ಅದಕ್ಕೆ ಶಿಕ್ಷೆ ಆಯಿತು.
ಹ್ಮ್.
ಆ ಶಿಕ್ಷೆ ಆಗಿ ಬಂದರು. ಬಂದ ಮೇಲೆ ಪ್ರೆಸ್ ಮೀಟ್ ಕರೆದ್ರು, ಇನ್ಮೇಲೆ ನಾನು ಸರಿಯಾಗಿರ್ತೇನೆ ಅಂತ ಹೇಳಿದರು.
ಹ್ಮ್. ಹ್ಮ್.
ಸ್ವಲ್ಪ ಸ್ವಲ್ಪ ಒಂದು ಒಂದು ವರ್ಷ ಎರಡು ವರ್ಷ ಇದ್ದರು, ಸ್ವಲ್ಪ ಇದರ ಮೇಲೆ ಕಾನ್ಸಂಟ್ರೇಟ್ ಮಾಡಿಕೊಂಡು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ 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 ಬರ್ತಾ ಯಾವ ಪ್ರೊಡ್ಯೂಸರನ್ನು ದೇವರು ಅವರು ಸೋಲ್ಬಾರ್ದು, ಅವ್ರು ನನ್ನನ್ನು ನಂಬಿ ದುಡ್ಡಾಕ್ತಾರೆ, ಅವ್ರು ಯಾವ ಕಾರಣಕ್ಕೂ ಸೋಲ್ಬಾರ್ದು, ದೊಡ್ಡ ರೀತಿಯಲ್ಲಿ ಅವರು ದು ಲಾಭ ಮಾಡಬೇಕು, ಮತ್ತೆ ವಾಪಸ್ ನನ್ನನ್ನು ಕರಿಬೇಕು, ನಾನು ಶೂಟಿಂಗ್ ಅಟೆಂಡ್ ಆಗಬೇಕು ಅಂತ ಯಾರು ದೇವರು ಅಂತೇಳಿ ನಿರ್ಮಾಪಕರನ್ನ ಹೇಳ್ತಾ ಇರೋದು ಅಂಥ ನಿರ್ಮಾಪಕರನ್ನ ತಗಡು ಅಂತ ಹೇಳುವ ಮಟ್ಟಕ್ಕೆ ಮುಟ್ಟಿದ್ದು.
ಹ್ಮ್. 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 ಹ್ಮ್.
ಅದು ಲ ದರ್ಶನ ಎರಡು ಮುಖ ಅಂತೇಳಿ.
ಹ್ಮ್, ಹ್ಮ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.